ಧನೋಣ ಏನೋ ಪಲ್ಯ ತಿನ್ನಕ್ಕೆ ಹೋಲ್ಲ ತಾನ.
ಪಲ್ಯ ತಿನ್ನೋ ಬರತ್ತ ಇಂಥ ಪಲ್ಯ ಬಿಟ್ಟು ಮತ್ತೆ ಪಲ್ಯ ತಿಂತ ಪಲ್ಯ ತಿನ್ನು ನೋಡು, ನೀನು ಎರಡು ಸ್ವಾದ ಅದು. ಅವನವನ ಬೆದರಿತು
ಚಿಕನ್
ಅಣ್ಣನ ಮಾತು ಕೇಳಿ ಹೊಟ್ಟೆ.
ಬೆದರಿತು.
ಸ್ವಾದ ಸಂಬಂಧ ಇಲ್ಲ.
ಖಾರ ಖಾರ ಸಂಬಂಧ ಹೊಳಿ.
ಕಾ
ನನ್ನ ಬಗ್ಗಿ ಪುಡಿ ಹಾಕ್ಯಾರ, ನನ್ನ ಚಿಂತೆ ಕಲರ್ ನೋಡಿರೋದು.
ಹೊಡಿ, ಅವನಿನ ಖಾರಕ್ಕೆ ಏನು ಸಂಬಂಧ ಆಗಲ್ಲ, ಹೊಡಿ.
ಏಪ್ಪ, ಇನ್ನ ಎರಡನ
ಅದಕ್ಕೆ ನಾಳೆ ಉಪಕಾರ ಯಾವ್ದಾಗ.
ಚಪ್ಪನ್ ಏನು ಬೇರೆ ಏನು ತಿಂತಿರ್ತೇನು?
ಊಟ ಬಿಡೋದು.
ಜೈ ಶ್ರೀರಾಮ್ ಎಲ್ಲರಿಗೂ ಮುಂಜಾನೆ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್, goods vlogger ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ನೋಡ್ಬೋದು, ನಾವು ಇನ್ನೇ ಈಗ ಜೇವರ್ಗಿ ದಾಟೀವಿ. ಈಗ ಸೆಡಮ್ಗೆ ಹೊಂಟೀವಿ ಬೈ, ಸಿಮೆಂಟ್ ಫ್ಯಾಕ್ಟ್ರಿಗೆ. ಇನ್ನೊಂದು 50-60 ಕಿಲೋಮೀಟ್ರ್ ಐತಿ. ಧನೋಣ ಗಾಡಿ ಹೊಡ್ಯಾತದಾನೆ. ಧನೋಣ ಗಾಡಿ ಹೊಡ್ಯಾತಿಲ್ಲ? ಯಾವ ಗಾಡಿ ಹೊಡ್ಯಾತಿ?
ಟಾಟಾ ಡಾರ್ಲಿಂಗ್.
ಟಾಟಾ ಡಾರ್ಲಿಂಗ್. ಅದ್ರಾಗ ಭಾಳ ಟೈಪ್ ಅದಾವ, ಅದಕ್ಕೆ ಏನೇ ಯಾವ ಟೈಪ್ ಬರ್ತಾವ ಗಾಡಿ ಹೊಡ್ಯಾಕ.
ಆತ ಟೈಪ್ ಅದಾವ ಗಾಡಿ.
ಗಾಡಿ 10 ಟೈಪ್ ಅದಾವ, ಹೊಡಿದ್ರಾಗ ಎರಡು ಟೈಪ್ ಅದಾವ ಬೇರೆ ಬೇರೆ. ಇಲ್ಲಿ ಮುಂದೆ ನೋಡ್ಬೋದು ಬೈ, ಅಮಿತ್ ಅಣ್ಣನ ಗಾಡಿ ಹೊಂಟಿದೆ. ಅಮಿತ್ ಅಣ್ಣನೇನು ನಾವು ಬೆನ್ನತ್ತೀವಿ. ಬನ್ನಿ ಬೈಗಳೇ, ಈಗ ಹೋಗೋಣ ಸೆಡಮ್ ಫ್ಯಾಕ್ಟ್ರಿಗೆ, ಸಿಮೆಂಟ್ ಕಂಪ್ನಿಗೆ.
ನಾ ಹೋಗಿದ್ದೇನ ಹರೇಗರೆ.
ಕಾಯಂ ಯಾರ ಮನಿದ
ಹೆವಿ ರೋಡ್.
ಬೈ? ಇನ್ನೇ ಈಗ ಬಂದೀವಿ ನೋಡಿ ಸೆಡಮ್ ಫ್ಯಾಕ್ಟ್ರಿ. ಅದೇನಾಯ್ತಂದ್ರೆ ಅಮಿತ್ ಅಣ್ಣನ ಗಾಡಿದ ಮತ್ತೆ ಹಿಂದಿನ ಟೈರ್ ಹೊಡಿತು ಬೈ. ಅದಕ್ಕಾಗಿ ಅವರ ಅಲ್ಲಿ ಮುಂದೆ ಇಲ್ಲಿ ಮುಂದೆ ಪಂಚರ್ ಶಾಪ್ ಇದೆ, ಅಲ್ಲಿ ಹೋಗಿದ್ದಾರೆ. ನಾ ಎಲ್ಲ ಗಾಡಿಯಲ್ಲಿ ಕೂತಿದ್ದೇನೆ, ಗಾಡಿ ನೋಡ್ಕೋತ ಅವ್ರು ಹೋಗಿ ಪಂಚರ್ ತಗ್ಸ್ಕೊಂಬರಕ್ಕೆ ಹೋಗಿದ್ದಾರೆ ಇಬ್ಬರು. ಗಾಡಿ ಆಗ್ಯದ ಕೂತೀನಂದ್ರೆ ಗಾಡಿಯಾಗ ಹ್ಯಾಂಡ್ ಬ್ರೇಕ್ ಹಾಕಿಲ್ಲ.
ಸಣ್ಣ ಗಾಡಿ ಹಂಗೆ ಈ ಗಾಡಿಗೆ ಹ್ಯಾಂಡ್ ಬ್ರೇಕ್ ಹಾಕಕ್ಕೆ ಬರಂಗಿಲ್ಲ ಬೈ. ಈ ಥರ ಗಾಲಿ ಗರಮ್ ಇರ್ತಾವು, ಗಾಲಿ ತಣ್ಣಗಾಗನ ಹ್ಯಾಂಡ್ ಬ್ರೇಕ್ ಹಾಕ್ಬೇಕು ಇದ್ರದ್ದು. ಎಲ್ಲಿ ಬಂದೀವಿ ಊಟಕ್ಕೆ ಈಗ.
ಒಂದೊಂದು ಪೂರ ಕರಪ್ಲ
ಅಮಿತಣ್ಣ, ಧನು ಅಣ್ಣ ಮತ್ತು ನೀವು ಏನಣ್ಣ ಹೆಸರ?
ಮಂಜುನಾಥ್.
ನನ್ನ ಹೆಸರು ಬೇರೆ ಐತೆ.
ಮಂಜುನಾಥ್. ಏನಣ್ಣ ದೊರೆ?
ಹ್ಞೂ.
ಇದು ಮಂಜುನಾಥ್.
ಪಲ್ಯ ತುಸು ಹಾಕೋಣ.
ಬಿಡು ಮರ, ಬೇರೆ ಮತ್ತೆ ಓಡ್ ಬರಂಗಿಲ್ಲ ನಮ್ಮೂರ.
ವೆಸ್ಟ್ ಇಂಡೀಸ್ ಐತೆ.
ಹಾಂ.
ಧನುಣ್ಣ ಏನೋ ಪಲ್ಯ ತಿನ್ನಕ್ಕೆ ವಲ್ಲನ ತಾನ.
ಪಲ್ಯ ತಿನ್ನ ಬರತ್ತ ಇಂಥ ಪಲ್ಯ ಬಿಟ್ಟು ಮತ್ತೆ ಪಲ್ಯ ತಿಂತ ಪಲ್ಯ ತಿಂದು ನೋಡು, ನೀನು ಎರಡು ಸ್ವಾದ ಅದು. ಅವನವನ ಬೆದರಿತು.
ಚಿಕನ್.
ಅಣ್ಣನ ಮಾತು ಕೇಳಿ ಒಟ್ಟು.
ಬೆದರಿತು.
ಸ್ವಾದ ಸಂಬಂಧ ಇಲ್ಲ.
ಖಾರ ಖಾರ ಸಂಬಂಧ ಹೋಳಿ.
ನನ್ನ ಬಗ್ಗಿ ಪುಡಿ ಹಾಕ್ಯಾರ, ನನ್ನ ಚಿಂತೆ ಕಲರ್ ನೋಡಿ ಅದು.
ಹೊಡಿ, ಅವನಿನ ಖಾರಕ್ಕೆ ಏನು ಸಂಬಂಧ ಆಗಲ್ಲ, ಹೊಡಿನಿ.
ಏಯಪ್ಪ, ಇನ್ನ ಎರಡನ
ಅದಕ್ಕೆ ನಾಳೆ ಉಪಕಾರ ಯಾವ್ದಾಗ
ಸಂಬಂಧ ಏನು ಬೇರೆ ಏನು ತಿಂತೀರ್ತೇನು?
ಊಟ ಬಿಡೋದು.
ಏ, ಸ್ವಾದ ಹೊಡಿ, ಅವನೇನು ಅದೇನಾಗಲ್ಲ.
ಬೈಗಳೇನ ಈಗ ಊಟ ಮಾಡಿ ಬಂದೀವಿ. ಇಲ್ಲಿದೆ ನೋಡಿ ಅಮಿತಣ್ಣನ ಗಾಡಿ, ಅದ್ರ ಮುಂದೆ ಸೈಡ್ ಇದೆ ಮಂಜು ಅಣ್ಣನ ಗಾಡಿ. ಮತ್ತು ಇವನ್ ಧನುಣ್ಣ ಊಟ ಮಾಡಿ ಮಕ್ಕೊಂಡಿದ್ದಾನೆ ಈಗ. ಅಮಿತಣ್ಣ ಅಲ್ಲಿ ಗಾಡಿ ಹಾಕುತ್ತಿದ್ದಾನೆ ಮತ್ತು ಮಂಜು ಅಣ್ಣನ ಮಕ್ಕೊಂಡಿದ್ದಾನೆ. ಬೈ ಈ ಎಂಟ್ರಿ ಕೊಟ್ಟು ನೋಡಿ ಸರ್. ಪಕ್ಕಕ್ಕೆ ಇಲ್ಲಿ ಗಾಡಿ ಪಾಳೆ ಹೆಚ್ಚು ಮ್ಯಾಗಿನ ತಾಡ್ಪತ್ರೆ ಬಿಚ್ಚಿವಿ, ಅಲ್ಲಿ ಗಾಡಿ ಅನ್ಲೋಡ್ ಆಗುತ್ತಿವೆ. ಇಲ್ಲಿದೆ ನೋಡಿ ಬಾಕ್ಸೈಟ್ ಎಲ್ಲ ಗೋಳೆ ಆಗ್ತದೆ. ಸಣ್ಣ ಮಾಡ್ಕೋ ಸಣ್ಣ ಮಾಡ್ಕೋತ ಅಲ್ಲಿ ಸಣ್ಣ ಮಾಡಿರ್ತಾರೆ ಬೈ. ಹೊರ್ತು ಸಣ್ಣ ಮಾಡಿ ಹಿಂದೆ ಸಿಮೆಂಟ್ ರೆಡಿ ಆಗ್ತೈತಿ ಬೈ. ಇದ್ರಲ್ಲೇ ಪಟ್ಟ ನೋಡಿ ಬೈ, ಮ್ಯಾಗಿಂದ ಈ ಕಡೆ ಹೋಗ್ತೈತಿ, ತಳಗಿಂದ ಈ ಕಡೆ ತಳಗೆ ಹೋಗ್ತೈತಿ. ಎರಡು ಪಟ್ಟ ಬೈ ಇದ್ರ ನಿಮ್ಗೆ ಕಾಣಿಸ್ತೈತಿ ಅದು ಗೊತ್ತಿಲ್ಲ. ಸೊ ಗಾಡಿ ಬೇಸೇವಿ, ಇನ್ನೊಂದು ಐದಾರು ಇವೆ. ಅವಾಗ ನಮ್ಮ ಪಾಳೆ ಬರ್ತೈತಿ, ಅವಾಗ ಹೋಗೋಣ ಬೈ. ಹೋಗಿ ಗಾಡಿ ಅನ್ಲೋಡ್ ಮಾಡೋಣ. ಲೋಡಿಂಗ್ ಏನೇ ಇವಾಗ ಸಿಗ್ತೈತೆ ಯಾವಾಗ ಸಿಗ್ತೈತೆ ನೋಡೋಣ ಬೈ. ಮೊದ್ಲು ಗಾಡಿ ಅನ್ಲೋಡ್ ಮಾಡೋಣ, ಲೋಡಿಂಗ್ ಒಂದಿಲ್ಲ ಆ ಥರ ಬೈ. ಇಲ್ಲೇ ರಾತ್ರಿ ಆಯ್ತು ಬೈ. ಇನ್ನು ಹೋಗುದು ಯಾವಾಗ ಹೊರಗೆ? ಇನ್ನು ಇಲ್ಲಾಂದ್ರೆ ಒಂದು ಮೂರ್ನಾಲ್ಕು ಗಾಡಿ ಅದಾವ ಮುಂದೆ, ಮೂರ್ನಾಲ್ಕು ಗಾಡಿಯಾಗ ನಮ್ಮ ಗಾಡಿ ಹೋಗ್ಬೇಕು ಬೈ. ಲೇಟ್ ಆಗಂಗೆ ಕಾಣಿಸ್ತೈತಿ. ಇನ್ನೂ ಒಂದು ತಾಸು 2 ತಾಸು ಆತಿರಕ್ಕೆ ಬೈ. ನೋಡೋಣ, ಇಲ್ಲೇ ವೇಟ್ ಮಾಡೋಣ. ವೇಟ್ ಮಾಡಿ ಗಾಡಿ ಖಾಲಿ ಮಾಡ್ಕೊಂಡು ಹೋಗೋಣ. ಅದು ಗಾಡಿ ಒಂದು ಏನೋ ಇದು ಆಗಿತ್ತು ಬೈ, ಅದು ಇನ್ನು ಕಡೆ ಮಷಿನ್ ಪ್ರಾಬ್ಲಮ್ ಆಗಿತ್ತು ಬೈ, ಅದಕ್ಕೆ ಲೇಟ್ ಆಯಿತು. ಇದಟ ಖಾಲಿ ಆಗಾನ ಹೋಗೋಣ ಬೈ, ಹೊರಗೆ ಹೋಗಿ ನೋಡೋಣ ಬೈಗೋಳೆ. ಈಗ ಬಂದ್ವಿ, ಗಾಡಿ ಕಾಟ ಆಯಿತು. ಈ ಟೈಮ್ 8 ಆಯಿತು, ಈಗ ಗಾಡಿ ಖಾಲಿ ಆಯ್ತು ಬೈ. 8ಕ್ಕೆ ಗಾಡಿ ಖಾಲಿ ಆಯಿತು. MT 13 ton 95 ತೋರ್ಸತೈತಿ by. MT 13 14 ton ಐತಿ ಬೈ. MT 13 ton ಐತಿ ಬೈ. ಬೈ ನಮ್ಮ ಗಾಡಿ ಈಗ ಖಾಲಿ ಆಯ್ತು. ಈಗ ಬಂದ್ವಿ ಇಲ್ಲಿ ಕಾಟಕ್ಕೆ. ಕಾಟ ಆಗೈತಿ ನೋಡಿ, 13 ಟನ್ ಐತಿ ನಮ್ಮ ಗಾಡಿ. ಇಲ್ಲ ಹತ್ತಿರ ಹೋಗತ್ತೆ ಹೇಳಿ ನೋಡ ಏನ ಸಿಡಿ ತಪ್ಸ್ಕೊಳಕ್ ಹೋಗಿದ್ದಾನೆ. ಬರೋಣ ಹೋಗ್ತೀವಿ. ಅಮಿತ್ ಅಣ್ಣ ಗಾಡಿ ಖಾಲಿ ಆಗಿದೆ, ಅವ್ನು ಹೋಗಿದ್ದಾನೆ ಮುಂದೆ.